ಈ ತಾಯಿ ಸಂಘದಾಗ ಬಂದವಳ ಇಲ್ವೋ? ಸಂಘದ ದುಡ್ಡು ಬೇಕು ನನಗೆ ಈ ವಾರ. ಹಲೋ,
ಹಲೋ.
ಎಲ್ಲಿದೆ? ಸಂಘದಾಗ ಹೋಯ್ದಿಯಾ?
ಇಲ್ಲ, ಮನೇಲಿದ್ದೀನಿ ನಾನು.
ಈಗ ಸಂಘದಾಗ ಹೋಗಲ್ವಾ? ನಾನು ಬರ್ತಿದ್ದೀನಿ ಬಾ. ನಾನು ಈ ವಾರ ನನಗೆ ಬೇಕು ಕಾಸು.
ಈ ವಾರ ದುಡ್ಡಿಲ್ಲ ಅಕ್ಕ, ಮುಂದಿನ ವಾರ ಕೊಡ್ತೀನಿ ನಾನು.
ಆ ಹಾ ಏಯ್, ಬಾಯಿ ಮುಚ್ಕೊಂಡು ಬಂದು ಕಾಸು ಕಟ್ಟು ಫಸ್ಟ್ ನೀನು ಸುಮ್ಮನೆ. ನನಗೆ ಬೇಕು ಈ ವಾರ. ಹೋದಾರ್ನೆ ನಾನು ತಗೊಂತಿದ್ದೆ ತಾನೇ. ನೀನು ಏನು ಅಲ್ಲಿ ದಬ್ಬಾ ಕಳ್ತಾರವ, ಇಲ್ಲ ಕಣಕ್ಕ, ಹಂಗ್ ಕಣಕ್ಕ, ಹಿಂಗ್ ಕಣಕ್ಕ ಅಂತ ನೈಸ್ ಮಾಡ್ಬಿಟ್ಟು ಹೋದಾರ್ನೆ ಇಸ್ಕೊಂಬಿಟ್ಟೆ ನೀನು. ಬಾಯಿ ಮುಚ್ಕೊಂಡು ಬಂದು ಕಾಸು ಕಟ್ಟು. ಏಕೆಂದ್ರೆ ಒಬ್ರು ಕಾಸು ಕಟ್ಟಿಲ್ಲ ಅಂದ್ರೆ ನಮಗೆ ದುಡ್ಡು ಸಿಗಲ್ಲ ಅಲ್ಲಿ, ಗೊತ್ತ ತಾನೇ ಸಂಘ ಹೆಂಗೆ ಅಂತೇಳಿ. ಅಲೋ ಹಲೋ, ನೋಡ್ರಿ ಎಷ್ಟು ಇರ್ಬೇಡ ಕೊಬ್ಬರಿ ಒಳಗೆ. ತಗೊಳೋವರೆಗೂ ನೈಸ ತಗೊಂಡ್ಬಿಡ್ತಾರೆ ಸಂಘದ ಕಾಸು ಕೂಡ. ಹಾ, ತಗೊಂಡ್ಮೇಲೆ ನೋಡಿ ಹಿಂಗ್ ಅಂಡಾಕೊಂಡ್ ಕುತ್ಕೊಂಡ್ಬಿಡ್ತಾರೆ. ಇಂಥವ್ರಿಗೆ ಬೈಬೇಕಾ ಬೇಡ ಹೇಳ್ರಿ ನೀವು? ನಾವು ಬಾಯಿ ಇರೋರು ಬೈದ್ ಬಿಡ್ತೀವಿ, ಮಾತಾಡ್ಬಿಡ್ತೀವಿ, ನಮ್ಮನ್ನ ನಿಷ್ಠುರ ಮಾಡಾಕ್ಬಿಡ್ತಾರೆ. ನಾವು ನಿಷ್ಠುರ ಆದ್ರೂ ಪರವಾಗಿಲ್ಲ, ಅವಳ ಮಂತಕ್ಕೆ ಹೋಗ್ತೀನಿ ನಾನೀಗ.